ಹಾಯ್ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ನಲ್ಲಿ ನಾವು ಹಿಂದಿನ ಕ್ಲಾಸ್ನಲ್ಲಿ 32 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ ಬ್ಲೌಸ್ ಕಟ್ಟಿಂಗ್ ಯಾವ ಥರ ಮಾಡಬೇಕು ಅನ್ನೋದನ್ನು ನೋಡ್ಕೊಂಡಿದ್ವಿ. ಇವತ್ತಿನ ಕ್ಲಾಸ್ನಲ್ಲಿ 34 ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇದ್ದರೆ ಬ್ಲೌಸ್ ಯಾವ ಥರ ಕಟ್ ಮಾಡಬೇಕು, ಇದರಲ್ಲಿ ಆರ್ಮೋಲ್ ಡೌನಿಂಗು ಮತ್ತು ಶೋಲ್ಡರು, ನೆಕ್ ಬಿಟ್ಟು ಇದೆಲ್ಲ ಎಷ್ಟೆಷ್ಟು ತೊಗೋಬೇಕು ಅನ್ನೋದನ್ನು ಇವತ್ತಿನ ಕ್ಲಾಸ್ನಲ್ಲಿ ನೋಡೋಣ. ನಾನು ಸಿಂಗಲ್ ಪೇಪರ್ ಮೇಲೆ ತೋರಿಸ್ತಾ ಇದ್ದೀನಿ. ಲಾಸ್ಟ್ ಕ್ಲಾಸ್ನಲ್ಲಿ ಹೇಳ್ಕೊಟ್ಟಿದ್ದೆ, ಸಿಂಗಲ್ ಪೇಪರ್ ಮೇಲೆ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಲೈನಿಂಗ್ ಮೇಲೆ ಹಾಕಿ ಸ್ಟಿಚಿಂಗ್ ಆದರೂ ಮಾಡ್ಬೋದು, ಇಲ್ಲಾಂದರೆ ಒನ್ ಟೈಮ್ ಪೇಪರ್ ಕಟ್ಟಿಂಗ್ ಮಾಡಿದರೆ ತುಂಬ ಒಳ್ಳೆಯದು, ಯಾಕಂದರೆ ಪ್ರಾಕ್ಟೀಸ್ ಆಗುತ್ತೆ ಚೆನ್ನಾಗಿ. ಅದಾದಮೇಲೆ ಮತ್ತೆ ನೀವು ಲೈನಿಂಗ್ ಮೇಲೆ ಕಟ್ ಮಾಡಿ ಸ್ಟಿಚ್ ಮಾಡಬೇಕು, ಅಂದರೆ ನಿಮಗೆ ಫುಲ್ ಪರ್ಫೆಕ್ಟ್ ಆಗ್ತೀರಿ. ಇವತ್ತಿಂದ ಬಂದು 34 ಇಂಚು, 34 ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇದ್ದರೆ ಇವತ್ತಿನ ಈ ಮೆಜರ್ಮೆಂಟ್ ಇದೆಯಲ್ಲ, ಇದು 34, 34.5, 35, 35.5ವರೆಗೂ ಈ ಮೆಜರ್ಮೆಂಟ್ ಇವತ್ತೇನು ತೋರಿಸ್ತೀನೋ ಈ ಮೆಜರ್ಮೆಂಟ್ನ ನಾವು ಇದನ್ನು ಮಾರ್ಕಿಂಗ್ಸ್ ಮಾಡಿ ಕಟ್ ಮಾಡ್ಬೋದು. ಈಗ ಫಸ್ಟು ನಾರ್ಮಲ್ ಆಗಿ ಅರ್ಧ ಇಂಚಿಗೆ, ಇದು ಅಂಕರೆ ನಿಮಗೆ ಕಾಮನ್ ಆಗಿ ಗೊತ್ತಾಗ್ಬಿಟ್ಟಿದೆ. ಇವಾಗ ಅರ್ಧ ಇಂಚಿಗೆ ಫಸ್ಟು 1 ಮಾರ್ಕ್, ಇದು ಬಂದು ನಮಗೆ ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ಅರ್ಧ ಇಂಚು ಮಾರ್ಕ್. ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ಫಸ್ಟ್ ಅರ್ಧ ಇಂಚು ಮಾರ್ಕ್ ಮಾಡ್ಕೊಂಡ್ವಲ್ಲ. ಇವಾಗ 34 ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಂದು ಬ್ಲೌಸ್ ಕಟಿಂಗ್ ಯಾವ ಥರ ಮಾಡೋದಂದರೆ, ಈ ಮೆಜರ್ಮೆಂಟಿಗೆ ಬಂದು 34 ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು ಈ ಮೆಜರ್ಮೆಂಟಿಗೆ ಬಂದು ನಮಗೆ ಉದ್ದ ಬಂದು 13ರಿಂದ 13.5 ಇಂಚು ಉದ್ದ ತೊಗೋಬೋದು ನಾವು. ಬ್ಲೌಸಿಂದು ಉದ್ದ 13 ಇಂಚು ತೊಗೋಬೋದು ಅಥವಾ 13.5 ಇಂಚು ತೊಗೋಬೋದು. ನಡೆಯುತ್ತೆ, ಹೆಚ್ಚು ಕಡಿಮೆ ನಡೆಯುತ್ತೆ. 32 ಇಂಚಿನಲ್ಲಿ ಹೇಳಿದ್ನಲ್ವ, 12.5ರಿಂದ ಒಂದು 13 ಇಂಚು ತೊಗೋಬೋದು ಅಂತ ಹೇಳಿ. ಅದೇ ಥರ ಈ ಬ್ಲೌಸ್ನಲ್ಲಿ ನಮಗೆ ಒಂದು 13ರಿಂದ 13.5 ಇಂಚು ನಾವು ಉದ್ದ ತೊಗೋಬೋದು. ಇವಾಗ ನಾನು ಟೋಟಲ್ ಆಗಿ 13 ಇಂಚು ಉದ್ದ ಮತ್ತು ಅರ್ಧ ಇಂಚು ಶೋಲ್ಡರ್ ಮಾರ್ಜಿನ್ ಎರಡು ಸೇರಿ 13.5 ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. 13.5 ಇಂಚಿಗೆ ಒಂದು ಮಾರ್ಕು, ಇದಕ್ಕೆ ಲೈನ್. ಇಲ್ಲಿ ಅರ್ಧ ಇಂಚಿಗೆ ಇದನ್ನ ಮಾರ್ಕ್ ಕಾಣಿಸ್ತಾ ಇದ್ದಾನೆಲ್ಲ ಗೊತ್ತಿಲ್ಲ ನನಗೆ. ಇನ್ನೊಂದು ಟೈಮ್ ಇದನ್ನು ಸ್ಕೆಚ್ ಪೆನ್ನಿಂದ ಮಾರ್ಕ್ ಮಾಡ್ತೀನಿ.
ಇದು ಟೋಟಲ್ ಆಗಿ ಉದ್ದ ಬಂದು 34 ಇಂಚ್ ಅಪ್ಪರ್ ಚೆಸ್ಟ್ ಮೆಸರ್ಮೆಂಟ್ ಇದ್ದರೆ, ಇದಕ್ಕೆ ಬಾಡಿ ಮೆಜರ್ಮೆಂಟಿಗೆ ನಾನು ಹೇಳ್ತಾ ಇರೋದು, ಬ್ಲೌಸ್ ತೊಗೊಂಡು ಹೊಲಿತಾ ಇದ್ರಿ ಮೆಜರ್ಮೆಂಟ್ ಅಂದರೆ ಬ್ಲೌಸ್ನಲ್ಲಿ ಎಷ್ಟು ಮೆಜರ್ಮೆಂಟ್ ಇರುತ್ತೆ ಅಷ್ಟೇ ಕರೆಕ್ಟಾಗಿ ಇಡಬೇಕು. ಇದು ಒಂದು ವೇಳೆ ನೀವು ಬಾಡಿ ಮೆಜರ್ಮೆಂಟ್ ತೊಗೊಂಡ್ರೆ ಆ ಬಾಡಿ ಮೆಜರ್ಮೆಂಟಿಗೆ 34 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ 34, 34.5, 35, 35.5 ಇಲ್ಲಿವರೆಗೂ ಇವತ್ತು ಇದೇನು ತೋರಿಸ್ತೇನೋ ಇದೇ ಮೆಜರ್ಮೆಂಟ್ನೇ ತೊಗೊಂಡು ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ಲದಂಗೆ ಕಟ್ ಮಾಡಿ ನಾವು ಸ್ಟಿಚ್ ಮಾಡ್ಬೋದು. ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರೋಂಗಿಲ್ಲ. ಬಟ್ ನೀವೇನಾದರೂ ಕಟ್ಟಿಂಗ್ನಲ್ಲಿ ಒಂದು ಸ್ವಲ್ಪ ಸ್ಟಿಚಿಂಗ್ನಲ್ಲಿ ಏನಾದರೂ ಮಿಸ್ಟೇಕ್ಸ್ ಮಾಡಿದರೆ ಪ್ರಾಬ್ಲಮ್ಸ್ ಬರುತ್ತೆ ಹೊರತು ಈ ಕಟ್ಟಿಂಗ್ನಲ್ಲಿ ಮಾತ್ರ ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರೋಂಗಿಲ್ಲ. ಇದು ಆಯಿತು. ಇವಾಗ 34 ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ನ ನಾವು ಶೋಲ್ಡರು ಮತ್ತು ಆರ್ಮೋಲ್ ಡೌನಿಂಗು, ಶೋಲ್ಡರು ಮತ್ತು ಆರ್ಮೋಲ್ ಡೌನಿಂಗು ಇದನ್ನು ತಗೋಬೇಕಂದ್ರೆ ಈ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ 34 ಇಂಚ್ ಇದೆಲ್ಲ, ಇದರಲ್ಲಿ 6 ಭಾಗ ಮಾಡಬೇಕು. 6 ಭಾಗ ಮಾಡಿ ಬಂದಿರೋ ಒಂದು ಭಾಗನ ನಾವು ಶೋಲ್ಡರಿಗೆ ಮತ್ತು ಆರ್ಮೋಲ್ ಡೌನಿಂಗಿಗೆ ಇಡಬೇಕು. ಇವಾಗ ಇದನ್ನು 6 ಭಾಗ ಮಾಡಿದರೆ ನಮಗೆ 5.5 ಮತ್ತು 1 ಪಾಯಿಂಟ್ ಆ ಥರ ಬರುತ್ತೆ. 1 ಪಾಯಿಂಟು 2 ಪಾಯಿಂಟು ಹೆಚ್ಚಿಗೆ ಬರುತ್ತೆ. 5.5 ಇಂಚು ಒಂದು ಭಾಗದ್ದು 5.5 ಇಂಚು 1 ಪಾಯಿಂಟು ಅಥವಾ 2 ಪಾಯಿಂಟು ಹೆಚ್ಚು ಕಡಿಮೆ ಬರುತ್ತೆ. ಅಂದರೆ ಇವಾಗ ನಾವು ಏನು ಮಾಡಬೇಕು, ಈ 1 ಪಾಯಿಂಟು 2 ಪಾಯಿಂಟ್ ಇರುತ್ತಲ್ಲ, ಈ 1 ಪಾಯಿಂಟ್ 2 ಪಾಯಿಂಟು ಅಷ್ಟು ಲೆಕ್ಕಕ್ಕೇನು ಬರೋಂಗಿಲ್ಲ ಅದು. ಏಕಂದರೆ ನಾವು ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನಡೆಯುತ್ತೆ. ಹಾಗಾಗಿ ನಾವೇನು ಮಾಡಬೇಕು, 5.5 ಇಂಚಿಗೆ ಮಾರ್ಜಿನ್ ತೊಗೋಬೇಕು. 5.5 ಇಂಚು ಶೋಲ್ಡರು, 5.5 ಇಂಚು ಆರ್ಮೋಲ್ ಡೌನಿಂಗು. 34 ಇಂಚು ಅಪ್ಪರ್ ಚೆಸ್ಟು ಮೆಜರ್ಮೆಂಟಿಗೆ 5.5 ಇಂಚು ಶೋಲ್ಡರು, 5.5 ಇಂಚು ಆರ್ಮೋಲ್ ಡೌನಿಂಗ್ ಮಾರ್ಕ್ ಮಾಡ್ಕೋಬೇಕು. ಈ ಥರ ಇದು ಆರ್ಮೋಲ್ ಡೌನಿಂಗ್ ಇನ್ ಬಾಕ್ಸ್ ಆಯಿತು, ಇದು ಶೋಲ್ಡರ್ದು ಮಾರ್ಕ್ ಆಯಿತು. ಇವಾಗ ಇದರಲ್ಲಿ 2 ಭಾಗ ಮಾಡಬೇಕು. 5.5 ಇಂಚಿನಲ್ಲಿ 2 ಭಾಗ ಮಾಡಿದರೆ ಒಂದು ಸೈಡಿಂದು 2.75 ಇಂಚ್ ಬರುತ್ತೆ. 2.75 ಇಂಚಿಗೆ ಒಂದು ಮಾರ್ಕ್ ಇದು ಆಯಿತು. ಇದಾದಮೇಲೆ ಈ ಚೆಸ್ಟ್ ಮೆಜರ್ಮೆಂಟಿಗೆ ಅಂದರೆ 34 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ ನಮಗೆ ಮೇಲೆ ಶೋಲ್ಡರು ಸೇರಿಸ್ಕೊಂಡು 10ರಿಂದ 10.5 ಇಂಚು ನಾವು ನೆಕ್ ಡೀಪ್ ತೊಗೋಬೋದು. 10ರಿಂದ 10.5 ಇಂಚು. ಇದರಲ್ಲಿ ನಾನಿವಾಗ 10 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇನ್ನು 10.5 ಇಂಚು ಕೂಡ ತೊಗೋಬೋದು, ಅದು ಕೂಡ ಮೇಲೆ ಶೋಲ್ಡರ್ ಮಾರ್ಜಿನು ಸೇರಿಸ್ಕೊಂಡು. ಅಂದರೆ ನಮಗೆ ಸ್ಟಿಚ್ ಮಾಡಿದಾಗ ನಮಗೆ 10 ಇಂಚ್ ತೊಗೊಂಡ್ರೆ 9.5 ಇಂಚ್ ಬರುತ್ತೆ, 10.5 ಇಂಚ್ ತೊಗೊಂಡ್ರೆ 10 ಇಂಚ್ ಬರುತ್ತೆ.
ಇದು ಈ ಥರ ಮಾರ್ಕಿಂಗ್, ನೆಕ್ದು ಮಾರ್ಕಿಂಗ್ ಆಯಿತು. ಇವಾಗ ಶೋಲ್ಡರು ಮತ್ತು ಆರ್ಮೋಲ್ ಡೌನಿಂಗ್ನಲ್ಲಿ, ಡೌನಿಂಗ್ ತಗೊಳ್ಳೋ ಟೈಮ್ನಲ್ಲಿ ನಾವೇನು ಮಾಡಿದ್ವಿ, 34 ಇಂಚ್ ಇದ್ದರೆ ಅದನ್ನು 6 ಭಾಗ ಮಾಡಿದ್ವಿ. ಬಟ್ ಇಲ್ಲೇ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ನ ನಾವು ಮಾರ್ಕಿಂಗ್ ಮಾಡಬೇಕು ಅಂದರೆ 34 ಇಂಚಿನ 4 ಭಾಗ ಮಾಡಬೇಕು. 4 ಭಾಗ ಮಾಡಿ ಬಂದಿರೋ ಒಂದು ಭಾಗನ ಮಾರ್ಕ್ ಮಾಡ್ಕೋಬೇಕು. 34 ಇಂಚಿನ 4 ಭಾಗ ಮಾಡಿದರೆ 8.5 ಇಂಚ್ ಬರುತ್ತೆ. ಈ 8.5 ಇಂಚಿಗೆ ಇನ್ನೂ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. ಅಂದರೆ ಟೋಟಲ್ ಆಗಿ 9 ಇಂಚು. ಟೋಟಲ್ ಆಗಿ ನಮಗೆ ಅರ್ಧ ಇಂಚ್ ಯಾಕೆ ಎಕ್ಸ್ಟ್ರಾ ಸೇರಿಸ್ಬೇಕು ಅನ್ನೋದು ಆಲ್ರೆಡಿ ನಾವು ಹಿಂದಿನ ಕ್ಲಾಸ್ನಲ್ಲಿ ಹೇಳಿದ್ದೀನಲ್ಲ. ಇದು ನಾವು ಬಾಡಿ ಮೆಜರ್ಮೆಂಟ್ ತೊಗೊಂಡಿರ್ತೀವಿ. ಕರೆಕ್ಟಾಗಿ ಎಕ್ಸಾಕ್ಟಾಗಿ ನಾವು ಎಷ್ಟು ಬಂದಿರುತ್ತೆ ಅಷ್ಟೇ ಇಟ್ಟರೆ ಒಂದು ಸ್ವಲ್ಪ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಇಲ್ಲಿ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಫಿಟ್ಟಿಂಗ್ ಕರೆಕ್ಟ್ ಬರುತ್ತೆ ಅನ್ನೋದಕ್ಕೋಸ್ಕರ ಇದು ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಜಿನ್. ಅಂದರೆ 8.5 ಬಂದರೆ ಇವಾಗ ಅರ್ಧ ಇಂಚು ಸೇರಿಸಿ 8.5 ಇಂಚಿಗೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಂದು ಒಂದು ಭಾಗದ್ದು ನಾವು ಮಾರ್ಜಿನ್ ಇದಾಯಿತು. ಇವಾಗ ಈ ಮೆಜರ್ಮೆಂಟಿಗೆ ಬಂದು ನಮಗೆ ಒಂದು 30 ಇಂಚಷ್ಟು ಸುತ್ತಳತೆ ಬರುತ್ತೆ. ಅಂದರೆ ಅಂದಾಜಿನ ಪ್ರಕಾರ. ನೀವು ಆದರೆ ಬಾಡಿ ಮೆಜರ್ಮೆಂಟ್ ತೊಗೊಂಡ್ರೆ ಬಾಡಿ ಮೆಜರ್ಮೆಂಟ್ ಮೇಲೆ ನೀವು ತಗೊಂಡಾಗ, ಇವಾಗ ಸದ್ಯಕ್ಕೆ ಇವಾಗ ನಾ ಏನು ಹೇಳ್ಕೊಡ್ತಿದ್ದೇನೆ ಸೇಮ್ ಆ್ಯಸ್ it is ಇದನ್ನೇ ನೀವು ಮತ್ತೆ ಮಾರ್ಕಿಂಗ್ಸ್ ಎಲ್ಲ ಕರೆಕ್ಟಾಗಿ ಮಾಡಿಕೊಂಡು ಇದನ್ನ ಬರೆದಿಟ್ಕೊಂಡು ಇದೇ ಮಾರ್ಕಿಂಗ್ಸ್ ಎಲ್ಲ ಮಾಡಿಕೊಂಡು ಕಟ್ ಮಾಡಿ ಅದನ್ನು ಸ್ಟಿಚ್ ಮಾಡೋಕ್ಕೆ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮಗೆ ಪ್ರಾಕ್ಟೀಸ್ ಕೂಡ ಆಗುತ್ತೆ. ಇದಾದಮೇಲೆ ನಿಮಗೆ ಅದು ಮರೆಯಂಗಿಲ್ಲ. ನೆಕ್ಸ್ಟ್ ಯಾವಾಗಾದ್ರೂ ನೀವು ಬಾಡಿ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡ್ಬೇಕಂದ್ರೆ ಈಸಿ ಆಗುತ್ತೆ. ಇವಾಗ ಈ ಮೆಜರ್ಮೆಂಟಿಗೆ ಬಂದು 30 ಇಂಚು ನಮಗೆ ಸುತ್ತಳತೆ ಬರುತ್ತೆ ಅಂದಾಜಿನ ಪ್ರಕಾರ. ಇವಾಗ ಅದನ್ನ ಮತ್ತೆ 4 ಭಾಗ ಮಾಡಬೇಕು. ಯಾಕಂದರೆ ಟೋಟಲ್ ಆಗಿ ಹಿಂದಿಂದು ಮುಂದಿಂದು ಎಲ್ಲದೂ ಸೇರಿ ನಾವು 30 ಇಂಚು ತೊಗೊಂಡಿರ್ತೀವಿ. 30 ಇಂಚು ತೊಗೊಂಡಾಗ ನಾವು ಇವಾಗ ಒಂದು ಸೈಡ್ ಅಷ್ಟೇ ಮಾರ್ಕ್ ಮಾಡ್ಕೊತೀವಲ್ವ, ಅದಕ್ಕೋಸ್ಕರ ಅದನ್ನು 4 ಭಾಗ ಮಾಡಬೇಕು. 4 ಭಾಗ ಮಾಡಿದಾಗ ಇದು 7.5 ಇಂಚ್ ಬರುತ್ತೆ. ಈ 7.5 ಇಂಚಿಗೆ 1 ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. ಅಂದರೆ 8.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. 1 ಇಂಚ್ ಎಕ್ಸ್ಟ್ರಾ ಯಾಕಂದರೆ ಬ್ಯಾಕ್ ಟಕ್ಸ್ ಹಿಡಿಲಿಕ್ಕೆ 1 ಇಂಚು ಎಕ್ಸ್ಟ್ರಾ ಬೇಕಾಗುತ್ತೆ. ಇವಾಗ ಇದನ್ನು ಮಾರ್ಕ್.
ಈ ಥರ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇವಾಗ ಬ್ಯಾಕ್ ಟಕ್ಸ್. ಬ್ಯಾಕ್ ಟಕ್ಸ್ ಬಂದು ಈ ಶೋಲ್ಡರ್ ಮಧ್ಯದಲ್ಲಿ ಬ್ಯಾಕ್ ಟಕ್ಸಿಗೆ ಒಂದು 3 ಇಂಚು, ಇಲ್ಲಿಂದ ಇವಾಗ ಒಂದು 3 ಇಂಚು 3.5 ಇಂಚು ನಾವು ಮಾರ್ಕಿಂಗ್ ತೊಗೋಬೋದು. ಅಂದರೆ 34 ಇಂಚು 36 ಇಂಚು ಆ ಥರ ಇನ್ಮೇಲೆ ಬರ್ತಾ ಇಲ್ಲ, ಅದಕ್ಕೆ ಒಂದು 3.5 ಇಂಚಿನಷ್ಟು ಕೂಡ ತೊಗೋಬೋದು. ಏನು ಬ್ಯಾಕ್ ಟಕ್ಸಿಂದ ಮಾರ್ಜಿನ್. ಇಲ್ಲಿಂದ 2 ಇಂಚು ಬಟ್ಟೆಗೆ ಎಕ್ಸ್ಟ್ರಾ ಮಾರ್ಕಿಂಗ್ ಇದಾಯಿತು. ಇದಕ್ಕೆ ಈ ಆರ್ಮೋಲ್ ರೌಂಡಿಂಗ್ ಮಾಡಬೇಕಲ್ಲ, ಇದಕ್ಕೂ ಅಷ್ಟೇ ಒಂದು ಇಂಚು ಅಥವಾ 1.25 ಇಂಚು ಅಷ್ಟು ಈ ಮಾರ್ಕ್ ಈ ಮೂಲಿ ಇರುತ್ತಲ್ಲ, ಈ ಮೂಲಿಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಶೇಪ್ ಕೊಟ್ಟರೆ ಸಾಕಾಗ್ತೈತಿ. ಇದನ್ನು ಮಾರ್ಕ್ ಎಲ್ಲಿ ಮಾಡಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗಂಗಿಲ್ಲ, ನಾವು ಈ ಶೇಪ್ ಎಷ್ಟು ನೀಟಾಗಿ ತೆಗಿತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ಶೇಪ್ನ ನೀಟಾಗಿ ತೆಗಿಬೇಕು. ಇದು ಆಯಿತು. ಇವಾಗ ಇಷ್ಟೇ ಇರುತ್ತೆ ಬ್ಯಾಕ್ ಸೈಡ್ದು ಇಷ್ಟೇ ಇರುತ್ತೆ. ಸಿಂಪಲ್, ತುಂಬ ಸಿಂಪಲ್ ಆಗಿರುತ್ತೆ. ಆಲ್ರೆಡಿ ನಿಮಗೆ ತುಂಬ ಅರ್ಥ ಆಗ್ಬಿಟ್ಟಿದೆ ಅನ್ಕೊತೀನಿ ನಾನು. ಇದು ಬ್ಯಾಕ್ ಸೈಡ್ದು ಕಾಲಿಂಚು ಒಳಗಡೆ ನಾವು ಮಾರ್ಕಿಂಗ್ ಮಾಡೋದು. ಬಟ್ ಇದನ್ನು ಇವಾಗ ನೆಕ್ ಕಟ್ ಮಾಡೋಂಗಿಲ್ಲ. ಇಷ್ಟ ಆಯಿತು. ಇಷ್ಟಾದಮೇಲೆ ಇದು ಮಾರ್ಕಿಂಗ್ಸ್ ಎಲ್ಲ ಆಯಿತು. ಇವಾಗ ಕಟ್ ಮಾಡೋದು. ಈಗ ಬ್ಯಾಕ್ ಸೈಡಿನ ಪಾರ್ಟ್ ಏನಿದೆಯಲ್ಲ, ಇದು ತುಂಬ ಈಸಿ ಇದೆ, ಅಷ್ಟೇನು ಕಷ್ಟ ಅನ್ಸಂಗಿಲ್ಲ. ಒಂದು ಸ್ವಲ್ಪ ವ್ಯತ್ಯಾಸ ಇರುತ್ತೆ ಎಲ್ಲ ಮೆಸರ್ಮೆಂಟಿಗೂ. ಯಾವ್ದ್ಯಾವ್ದು ಹೇಳ್ತಾ ಹೋಗ್ತೀನಿ. ಇವಾಗ 34 ಆಯಿತು, 36ಗೆ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ ಮೆಸರ್ಮೆಂಟು, ಆಮೇಲೆ 38ಗೆ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ ಮೆಸರ್ಮೆಂಟು. ಈ ಮೆಸರ್ಮೆಂಟಿನ ಕಡೆ ನೀವು ಗಮನ ಕೊಡಬೇಕು. ಈ ಕಟ್ಟಿಂಗ್ ಕಡೆ, ಕಟ್ಟಿಂಗ್ ಎಲ್ಲ ಸೇಮೇ ಇರುತ್ತೆ, ಮೆಸರ್ಮೆಂಟು ಯಾವ್ದ್ಯಾವುದು ಎಷ್ಟೆಷ್ಟು ತೊಗೊತಾ ಇದ್ದೀವಿ, ಯಾವ ಮೆಸರ್ಮೆಂಟಿಗೆ ಎಷ್ಟು ತೊಗೊತಾ ಇದ್ದೀವಿ, ಇದ್ರ ಕಡೆ ನೀವು ಗಮನ ಕೊಡಬೇಕು. ಅಂದರೆ ನಿಮಗದು ಅರ್ಥ ಆಗುತ್ತೆ. ಇದು ಬ್ಯಾಕ್ ಸೈಡ್ದು ಆರಾಮಾಗಿ ನೀವು ತಿಳ್ಕೊಂಡ್ಬಿಡ್ತೀರಿ, ಈಸಿ ಇದೆ. ಒಂದು ಸ್ವಲ್ಪ ಮೆಸರ್ಮೆಂಟ್ನಲ್ಲಿ ಒಂಚೂರು ಈ ನೆಕ್ ವಿಡ್ತ್ನಲ್ಲಿ, ಆರ್ಮೋಲ್ ಡೌನಿಂಗ್ನಲ್ಲಿ, ಆಮೇಲೆ ಈ ಅಪ್ಪರ್ ಚೆಸ್ಟ್ ಮೆಸರ್ಮೆಂಟು ಈ ತೊಗೊಳೋದ್ರಲ್ಲಿ ಇದೆಲ್ಲ ಒಂದು ಸ್ವಲ್ಪ ಜಾಸ್ತಿ ಆಗ್ತಾ ಹೋಗ್ತೈತಿ. ಆಮೇಲೆ ಅದರಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು, ಅದನ್ನು ತಿಳ್ಕೊಬೇಕು. ಈ ಕ್ಲಾಸ್ನಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಮೇನ್ ಇಂಪಾರ್ಟೆಂಟ್ ಅದೇ, ಯಾವ ಯಾವ ಮೆಸರ್ಮೆಂಟಿಗೆ ಯಾವ್ದ್ಯಾವುದು ಎಷ್ಟೆಷ್ಟು ಬರ್ತಾ ಇದೆ ಅದನ್ನೇ ಅರ್ಥ ಮಾಡ್ಕೋಬೇಕು. ಇವಾಗ ಈ ಆರ್ಮೋಲ್ ರೌಂಡಿಂಗ್ನ ಮಾರ್ಕ್ ಮಾಡಿದ್ವಲ್ಲ, ಈ ಆರ್ಮೋಲ್ ರೌಂಡಿಂಗ್ ಚೆಕ್ ಮಾಡ್ಕೋಬೇಕು. ನಾವು 32 ಇಂಚ್ ಅಪ್ಪರ್ ಚೆಸ್ಟ್ ಮೆಸರ್ಮೆಂಟ್ನಲ್ಲಿ ಇದನ್ನು ಮಾರ್ಕ್ ಮಾಡ್ಕೊಂಡಾಗ ನಮಗೆ ಟೋಟಲ್ ಆಗಿ ಇದು ನಮಗೆ ಎಷ್ಟು ಬಂದಿತ್ತು, ಬ್ಯಾಕ್ದು ಫ್ರಂಟ್ದು ಸೈಡ್ 15 ಇಂಚೇ ಸಮಥಿಂಗ್ ಬಂದಿತ್ತು.
ಇದು ಇವಾಗ ಎಷ್ಟು ಬರುತ್ತೆ ನೋಡ್ಕೊಳ್ಳೋಣ. ಇವಾಗ 34 ಇಂಚ್ ಇದೆ ಅಲ್ವಾ, ನೋಡಿರಿ 18 ಇಂಚ್ ಬರ್ತಾ ಇದೆ ಒಂದು ಸೈಡಿಂದ. ಒಂದು ಸೈಡಿಂದ 8 ಇಂಚ್ ಅಂದರೆ ಎರಡು ಸೈಡಿಂದ ಸೇರಿ 16 ಇಂಚ್ ಆಗುತ್ತೆ. ಅಂದರೆ ಈ ಮೆಜರ್ಮೆಂಟಿಗೆ 34 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ ಒಂದು ಈ ಆರ್ಮೋಲ್ ರೌಂಡಿಂಗು ನಾನು ಪ್ರತಿಯೊಂದು ಚೆಸ್ಟ್ ಮೆಜರ್ಮೆಂಟಿನಲ್ಲೂ ಕೂಡ ಇದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದು ಭಾಳ ಇಂಪಾರ್ಟೆಂಟು, ನೀವು ಇದನ್ನು ತಿಳ್ಕೊಬೇಕು. ಇದನ್ನು ನಿಮಗೆ ನೀವು ಮರೀತೀರಿ ಅಂದರೆ ನೀವು ಒಂದು ಬುಕ್ನಲ್ಲಿ ಬರೆದಿಟ್ಕೊಂಡ್ರು ಕೂಡ ತುಂಬ ಒಳ್ಳೇದು ನಿಮಗೆ. ಬಟ್ ನಾನು ಏನು ಹೇಳೋದು ಹೇಳ್ತಾ ಇರ್ತೀನಿ, ನೀವು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಂದ್ರೆ ನೀವು ಮಾಡಬೇಕಾಗಿರೋ ಕೆಲಸ ಅದನ್ನೇ ಫಸ್ಟು ಬರೆದಿಟ್ಕೋಬೇಕು. ಯಾಕಂದರೆ ನಾಳೆ ನೀವು ಯಾವುದಾದ್ರೂ ಮೆಜರ್ಮೆಂಟ್ ಬ್ಲೌಸ್ ನೀವು ಬಾಡಿ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡೋ ಟೈಮ್ನಲ್ಲಿ ಎಷ್ಟು ಬಂದರೆ ಎಕ್ಸಾಕ್ಟಾಗಿ ಕರೆಕ್ಟ್ ಇರುತ್ತೆ ಅನ್ನೋದು ನಿಮಗೆ ಅರ್ಥ ಆಗೋಗುತ್ತೆ. ಹಾಗಾಗಿ ನಾನು ಇದನ್ನು ಹೇಳ್ತಾ ಇರೋದು. ಈ ಮೆಜರ್ಮೆಂಟಿಗೆ ನಮಗೆ ಆಲ್ಮೋಸ್ಟು ಒಂದು 15.5ರಿಂದ 16 ಇಂಚ್ವರೆಗೂ ಈ ಆರ್ಮೋಲ್ ರೌಂಡಿಂಗ್ ಅನ್ನೋದು ಬರುತ್ತೆ. ತೀರಾ ಕಡಿಮೆ ಇದೆ ಅಂದರೆ ಅದು ಆರ್ಮೋಲ್ಸ್ ಶೇಪ್ ಹೆಂಗಿರುತ್ತೆ, ಅವ್ರ ಬಾಡಿ ಹೆಂಗಿರುತ್ತೆ ಅನ್ನೋದ್ರ ಮೇಲೆ ಹೋಗುತ್ತೆ. ಬಟ್ ಬಾಡಿ ಮೆಜರ್ಮೆಂಟ್ ಮೇಲೆ ನಾನು ತಿಳಿಸ್ಕೊಡೋ ಪ್ರಕಾರ ಅಂದರೆ ನಿಮಗೆ ಈ ಮೆಜರ್ಮೆಂಟಿಗೆ ನಮಗೆ ಇದು 15.5ರಿಂದ 16 ಇಂಚು ಬರುತ್ತೆ. ಇದರಲ್ಲಿ ಇವಾಗ 8 ಇಂಚು ಒಂದು ಸೈಡ್ದಂದರೆ ಎರಡು ಸೈಡಿಂದು ಸೇರಿ 16 ಇಂಚು. ಇವಾಗ ಆಲ್ರೆಡಿ ಇಲ್ಲಿ ಒಂದು ವೇಳೆ ನಮಗೆ 15.5, ಈಗ 16 ಇಂಚು ಬಂತಲ್ಲ, 15.5 ಇಂಚ್ ಬರಬೇಕಂದ್ರೆ ನಿಮಗೆ ಏನು ಮಾಡಬೇಕು ಅನ್ನೋದು ಕೂಡ ನಾನು ಹಿಂದಿನ ಕ್ಲಾಸ್ನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. 15.5 ಇಂಚ್ ಬೇಕಂದ್ರೆ ಬರಬೇಕಂದ್ರೆ ಈ ಶೇಪ್ ಏನಿದೆ ಈ ಶೇಪ್ನ ಒಂಚೂರು ಮೇಲ್ಗಡೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲ 16.5 ಇಂಚು ಇನ್ನೂ ಅರ್ಧ ಇಂಚ್ ಎಕ್ಸ್ಟ್ರಾ ಬರಬೇಕಂದ್ರೆ ಈ ಶೇಪ್ನ ಬಂದು ಕೆಳಗಡೆ ಮಾರ್ಕ್ ಮಾಡ್ಕೋಬೇಕು. ಇದನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ಇದೇ ನಿಮಗೆ ಈ ಕ್ಲಾಸ್ನಲ್ಲಿ ನೀವು ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾಗಿರೋದು ಇದನ್ನೇ. ಇದನ್ನು ಸ್ವಲ್ಪ ಗಮನ ಇಟ್ಟು ಕೇಳಬೇಕು. ಇದು ಬ್ಯಾಕ್ ಸೈಡ್ದಾಯ್ತು, ಇನ್ನು ಫ್ರಂಟ್ ಸೈಡ್. ಈ ಮುಂದಿನ ಭಾಗದಲ್ಲಿ ಇವತ್ತ ಕ್ರಾಸ್ ಬೆಲ್ಟಿಂಗ್ ತೋರಿಸ್ತಾ ಇದ್ದೀನಿ ನೋಡ್ರಿ, ಸಾರಿ ಕ್ರಾಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಕ್ರಾಸ್ ಕಟಿಂಗ್ ಯಾವ ಥರ ಇರುತ್ತೆ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ಹಿಂದೊಂದು ಟೈಮ್ ನಾನು ನಿಮಗೆ ತೋರಿಸಿದ್ದೀನಿ, ಬಟ್ ಇವತ್ತು ಇದರಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಕ್ರಾಸ್ ಕಟಿಂಗ್ ಅಂದರೆ ಮೆಜರ್ಮೆಂಟ್ ಎಲ್ಲ ಸೇಮೇ ಇರುತ್ತೆ, ಬಟ್ ಏನಂದರೆ ಇದನ್ನು ಹಾಕ್ತೇವಲ್ಲ ನಾವು, ಇದು ಬ್ಯಾಕ್ ಸೈಡ್ ಪಾರ್ಟ್ ಕಟ್ ಮಾಡಿದ ಹಾಕ್ತೇವಲ್ಲ, ಇದನ್ನ ಒಂದು ಸ್ವಲ್ಪ ಈ ಥರ ಕ್ರಾಸ್ ಹಾಕ್ಬೇಕಾಗಿರುತ್ತೆ ಅಷ್ಟೇ. ಇದರಲ್ಲಿ ಏನು ಮತ್ತೆ ಡಿಫ್ರೆನ್ಸ್ ಏನು ಇರಂಗಿಲ್ಲ. ಈ ಥರ ಇದನ್ನು ಒಂಚೂರು ಕ್ರಾಸ್ ಹಾಕಿ ಕಟ್ ಮಾಡ್ಬೇಕೈತಿ. ಇದನ್ನು ಈ ಥರನಾದರೂ ಹಾಕ್ಬೋದು, ಈ ಥರನಾದ್ರೂ ನಿಮಗೆಲ್ಲ ಅಡ್ಜಸ್ಟ್ ಆಗ್ತೈತಿ, ಯಾವ ಥರ ಅಡ್ಜಸ್ಟ್ ಆಗ್ತೈತಿ ಆ ಥರ ಹಾಕಿದ್ದನ್ನು ಕಟ್ ಮಾಡ್ಕೋಬೋದು. ಈಗ ಈ ಥರನಾದರೂ ಹಾಕಿದ್ರು ನಡೀತೈತಿ, ಬಟ್ ಏನಂದರೆ ಕ್ರಾಸ್ ಬರಬೇಕಷ್ಟೆ. ಬಟ್ಟಿ ಸ್ವಲ್ಪ ನೋಡ್ಕೋಬೇಕು, ಬಟ್ಟಿನ ಹಿಂದೆ ಯಾವುದು ಮುಂದೆ ಯಾವುದು, ಫ್ರಂಟ್ ಸೈಡ್ ಯಾವುದು ಬ್ಯಾಕ್ ಸೈಡ್ ಯಾವುದು ನೋಡ್ಕೋಬೇಕು. ಅದನ್ನ ನೋಡ್ಕೊಂಡಾದ್ಮೇಲೆ ಸೇಮು ಇದು ಈ ಥರ ಒಂಚೂರು ಕ್ರಾಸ್ ಆಗಿ ನೀವು ಆಲ್ರೆಡಿ ನಿಮಗೆ ನೋಡಿದ್ರೆ ಗೊತ್ತಾಗುತ್ತಲ್ಲ ಕ್ರಾಸ್ ಯಾವುದಿದೆ ಸ್ಟ್ರೇಟ್ ಯಾವುದಿದೆ, ಆ ಥರ ಒಂದು ಸ್ವಲ್ಪ ಕ್ರಾಸ್ ಹಾಕೊಂಡ್ರೆ ಕ್ರಾಸ್ ಕಟ್ಟಿಂಗು, ಸ್ಟ್ರೇಟ್ ಹಾಕೊಂಡ್ರೆ ಸ್ಟ್ರೇಟ್ ಕಟ್ಟಿಂಗು. ಇವಾಗ ಇದು ಕ್ರಾಸ್ ಹಾಕಿದ್ವಲ್ಲ, ಇದೇ ಥರ ಬ್ಯಾಕ್ ಸೈಡ್ದು ಮಾರ್ಕಿಂಗ್ ಮಾಡ್ಕೋಬೇಕು, ಈ ಆರ್ಮೋಲ್ ರೌಂಡಿಂಗ್ ಸೈಡ್ದು ಮಾರ್ಕಿಂಗ್ ಮಾಡ್ಕೋಬೇಕು, ಮತ್ತು ಇಲ್ಲಿ ಶೋಲ್ಡರ್ದು ಮೆಜರ್ಮೆಂಟಿಂದ ಐತಲ್ಲ ಇದನ್ನು ಮಾರ್ಕ್ ಮಾಡ್ಕೋಬೇಕು.
ಇದಾದಮೇಲೆ ಈ ಆರ್ಮೋಲ್ ರೌಂಡಿಂಗ್, ಈ ಕ್ರಾಸ್ ಹಾಕೊಳೋದಿದೆಯಲ್ಲ, ಕ್ರಾಸ್ ಹಾಕೊಳೋದು ಹೆಂಗಾದ್ರೂ ಹಾಕೋಬೋದು, ಈ ಥರನಾದರೂ ಹಾಕೋಬೋದು, ಇಲ್ಲ ಈ ಕಡೆ ಸೈಡಿಂದನಾದರೂ ಹಾಕೋಬೋದು. ಬಟ್ ಏನಿದೆ ಅಂದರೆ ನಾವು ಬಟ್ಟೆ ಹೊಲಿತಿರ್ತೇವಲ್ಲ, ಆ ಬಟ್ಟೆ ಯಾವ ಥರ ಇರುತ್ತೆ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ ಯಾವ ಥರ ಹಾಕಬೇಕು ಅನ್ನೋದು. ಯಾಕಂದರೆ ಪ್ಲೇನ್ ಬಟ್ಟೆ ಇದ್ದರೆ ನೀವು ಯಾವ ಕಡೆ ಹಾಕೊಂಡ್ರೂ ಪರವಾಗಿಲ್ಲ, ನೀವು ಹಾಕೊಂಡು ಕಟ್ ಮಾಡ್ಬೋದು. ಬಟ್ ಅದರಲ್ಲಿ ಸ್ವಲ್ಪ ವರ್ಕ್ ಏನಾದರೂ ಇದ್ದರೆ, ಅಂದರೆ ಫ್ಲವರ್ಸ್ ಆಗಲಿ, ಈ ಮ್ಯಾಂಗೋ ಶೇಪ್ಸ್ ಆಗಲಿ, ಆ ಥರದ್ದು ಏನಾದರೂ ಇದ್ದರೆ ಅದನ್ನ ನೋಡಿಕೊಂಡು ಯಾವ ಥರ ಬರಬೇಕು ಅನ್ನೋದು ನೋಡಿಕೊಂಡು ಒಂದು ಸ್ವಲ್ಪ ಹಾಕಬೇಕಾಗುತ್ತೆ. ಇದು ಫುಲ್ಲು ಇದೇ ಥರ ಸೇಮ್ ಮಾರ್ಕ್ ಮಾಡ್ಕೋಬೇಕು. ಇವಾಗ ಈ ಕಡೆ ಸೈಡು ಒಂದು ಸ್ವಲ್ಪ ಸ್ಕೇಲ್ ಇಟ್ಕೊಂಡು ಇದನ್ನು ಕೂಡ ಮಾರ್ಕ್ ಮಾಡ್ಕೋಬೇಕು. ಇದು ಆಯಿತು. ಇವಾಗ ನೀವು ಮಾರ್ಕಿಂಗ್ಸ್ ಬೇಕಂದ್ರೆ ಹಿಂಗೆ ಕ್ರಾಸ್ ಇಟ್ಕೊಂಡೇ ಹಾಕೋಬೋದು. ಬಟ್ ಇಲ್ಲ ಅಂದರೆ ನಿಮಗೆ ಯಾವ ಥರ ಅಡ್ಜಸ್ಟ್ ಆಗ್ತೈತಿ ಆ ಥರ ಅಡ್ಜಸ್ಟ್ ನಿಮ್ಮ ಸೈಡ್ ತಿರುಗಿಸ್ಕೊಂಡು ಕೂಡ ಇದನ್ನು ನಾವು ಮಾರ್ಕಿಂಗ್ಸ್ ಹಾಕೋಬೋದು. ಅಂದರೆ ಮುಂದಿಂದು ಟಕ್ಸ್ದು, ಆಮೇಲೆ ನೆಕ್ ಬಿಡ್ತದು, ಅದೆಲ್ಲದು ನಮಗೆ ಯಾವ ಥರ ಬೇಕು ಆ ಥರ ಟರ್ನ್ ಮಾಡ್ಕೊಂಡು ಕೂಡ ನಾವು ಮಾರ್ಕಿಂಗ್ಸ್ ಹಾಕೋಬೋದು. ಬ್ಯಾಕ್ ಸೈಡ್ದು ಇದನ್ನು ಕ್ಲಾತ್ ಹಾಕೋದು ಮಾತ್ರ ಕ್ರಾಸ್ ಹಾಕಬೇಕು. ಇದಾಯ್ತು. ಇವಾಗ ನೋಡ್ರಿ, ನಾನು ಈ ಕಡೆ ಕುಂತಿದ್ದೀನಿ. ಇದೇ ಥರ ಹಾಕಿದರೆ ನನಗೆ ಇಲ್ಲಿ ಕರೆಕ್ಟಾಗಿ ನನಗೆ ಅದು ಅಡ್ಜಸ್ಟ್ ಆಗಂಗಿಲ್ಲ ಈ ಮಾರ್ಕಿಂಗ್ಸ್ ಎಲ್ಲ ಮಾಡೋಕ್ಕೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಈ ಥರ ನನ್ನ ಕಡೆ ತಿರುಗಿಸ್ಕೊತೀನಿ ಸ್ಟ್ರೇಟಾಗಿ. ಇದರಲ್ಲಿ ಇವಾಗ ನಾವು ಮಾರ್ಕಿಂಗ್ಸ್ ಮಾಡ್ಕೋಬೇಕು. ಇದು ಅರ್ಥ ಆಗಿದೆ ಅನ್ಕೊತೀನಿ. ಈ ಕ್ರಾಸ್ ಹಾಕೋದೇನಿದೆಲ್ಲ, ಈ ಕ್ರಾಸ್ ಹಾಕೋದು ಈ ಕಡೆ ಸೈಡೇ ಈ ಥರ ಹಾಕ್ಬೇಕಂತೇನಿಲ್ಲ, ನಿಮಗೆ ಎಲ್ಲಿ ಅಡ್ಜಸ್ಟ್ ಆಗುತ್ತೆ ಅಲ್ಲಿ ಹಾಕ್ಬೋದು. ಇದು ಈ ಥರ ಕ್ರಾಸ್ ಹಾಕಿದರೆ ಇದು ಕ್ರಾಸ್ ಕಟ್ಟಿಂಗು, ಈ ಥರ ಸ್ಟ್ರೇಟ್ ಹಾಕಿದರೆ ಇದು ಸ್ಟ್ರೇಟ್ ಕಟ್ಟಿಂಗು. ಇದು ಈ ಥರ ಹಾಕೋದನ್ನ ಏನಂದರೆ ಈ ಪ್ಲೇನ್ ಬ್ಲೌಸ್ ಇದ್ದರೆ ನೀವು ಯಾವ ಕಡೆನಾದರೂ ಹಾಕೊಂಡು ಕಟ್ ಮಾಡ್ಕೋಬೋದು. ಬಟ್ ಏನಾದರೂ ಫ್ಲವರ್ಸ್, ಬಟ್ಟೆ ಮೇಲೆ ಫ್ಲವರ್ಸು ಆಮೇಲೆ ಡಿಸೈನ್ ಈ ಥರ ಇದ್ದರೆ ಆ ಡಿಸೈನ್ ಯಾವ ಥರ ಬರುತ್ತೆ ಅದನ್ನ ನೋಡಿಕೊಂಡು ಒಂದು ಸ್ವಲ್ಪ ಅಂದಾಜು ಮಾಡಿಕೊಂಡು ಹಾಕೋಬೇಕು. ಇದಾದಮೇಲೆ ಈ ಥರ ನಮ್ಮ ಕಡೆ ತಿರುಗಿಸ್ಕೊಂಡು ಇವಾಗ ನೆಕ್ ವಿಡ್ತ್ ಮಾರ್ಕ್ ಮಾಡ್ಕೋಬೇಕು. ಇವಾಗ ಈ 34 ಇಂಚು ಮೆಜರ್ಮೆಂಟ್ ಇದೆ ಅಲ್ವಾ ಅಪ್ಪರ್ ಚೆಸ್ಟಿಂದು, ಈ ಮೆಜರ್ಮೆಂಟಿಗೆ ಮುಂದಿನ ಭಾಗದ್ದು ನೆಕ್, ಮುಂದಿನ ಭಾಗದ ನೆಕ್ ಬಂದು ಈ ಮೇಲೆ ಅರ್ಧ ಇಂಚು ಶೋಲ್ಡರ್ ಹಿಡಿಲಿಕ್ಕೆ ನಾವು ಮಾರ್ಕ್ ಮಾಡಿರ್ತೇವಲ್ಲ, ಅದನ್ನು ಸೇರಿಕೊಂಡು ಒಂದು 7 ಇಂಚ್ ಅಷ್ಟಿದ್ರೆ ನಮಗೆ ಸರಿ ಹೋಗುತ್ತೆ. ಮೇಲೆ ಶೋಲ್ಡರ್ದು ಮಾರ್ಕಿಂಗ್ ಇರುತ್ತಲ್ಲ ಅದನ್ನು ಸೇರಿಕೊಂಡು 7 ಇಂಚ್ ಇದ್ದರೆ ಇದು ಕರೆಕ್ಟ್ ಆಗುತ್ತೆ. 6.5 ಇಂಚು ಕೂಡ ತಗೋಬೋದು. 7 ಇಂಚ್ ಅಂದರೆ ಪರ್ಫೆಕ್ಟಾಗಿರುತ್ತೆ. 6.5 ಇಂಚ್ ಇದ್ರೂ ಕೂಡ ನಡೆಯುತ್ತೆ, ಪರವಾಗಿಲ್ಲ.
ಇದು ಅದೇ ಸೇಮು ಕಾಲು ಇಂಚ್ ಒಳಗಡೆ ಈ ಶೇಪ್ನ ಮಾರ್ಕ್ ಮಾಡ್ಕೋಬೋದು. ಇದು ಆಯಿತು. ಇವಾಗ ಫ್ರಂಟ್ ಭಾಗದ್ದು ಟಕ್ಸು, ದೊಡ್ಡ ಟಕ್ಸ್ ಇರುತ್ತಲ್ಲ, ಮಿಡಿಲ್ ಟಕ್ಸ್ ಅಂತೇವಲ್ಲ, ಆ ಟಕ್ಸ್ ತಗೊಳ್ಳಿಕ್ಕೆ ನಾವು ಇದನ್ನ ಏನು ಮಾಡ್ಬೇಕು ಇವಾಗ, ಇದನ್ನ ಇಲ್ಲಿ ಎಷ್ಟು ಬಂತು ನಮಗೆ ಟೋಟಲ್ ಆಗಿ 8.5 ಇಂಚು ಮತ್ತು ಅರ್ಧ ಇಂಚು. 34 ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಮಾಡಿದಾಗ ನಮಗೆ 8.5 ಇಂಚು, 8.5 ಇಂಚಿನ ಜೊತೆಗೆ ಮತ್ತೆ ಅರ್ಧ ಇಂಚು ಸೇರಿಸಿ ನಮಗೆ ಟೋಟಲ್ ಆಗಿ 9 ಇಂಚು ಇಲ್ಲಿ ಮಾರ್ಕ್ ಬಂತಲ್ಲ. ಈ 9 ಇಂಚಿನ ಈ ಮೇಲೆ ಶೋಲ್ಡರ್ ಜಾಯಿಂಟ್ ಮಾಡೋಕೆ ಅರ್ಧ ಇಂಚ್ ಬಿಟ್ಟಿರ್ತೇವಲ್ಲ, ಆ ಶೋಲ್ಡರ್ ಜಾಯಿಂಟಿಂದು ಸೇರಿಕೊಂಡು ಈ ಶೋಲ್ಡರ್ ಮಧ್ಯದಲ್ಲಿ ಈ ಟೇಪ್ ಈ ಥರ ಇಟ್ಟು ಕೆಳಗಡೆವರೆಗೂ 9 ಇಂಚು, 9 ಇಂಚು. ಮತ್ತು ಇದಕ್ಕೆ ನಾವು ಮಿಡಿಲ್ ಟಕ್ಸ್ ತೊಗೋಬೇಕಂದ್ರೆ ಇದಕ್ಕೆ 1.5 ಇಂಚು ಎಕ್ಸ್ಟ್ರಾ ಸೇರಿಸ್ಕೋಬೇಕು. ಅಂದರೆ 9, 9.5, 10, 10.5 ಇಂಚಿಗೆ 1 ಮಾರ್ಕು. ಟೋಟಲ್ ಆಗಿ ಮೇಲ್ಗಡೆ ಶೋಲ್ಡರ್ ಜಾಯಿಂಟಿಂಗು ಸೇರಿಕೊಂಡು ಕೆಳಗಡೆವರೆಗೂ 10.5 ಇಂಚಿಗೆ ಈ ಮಿಡಿಲ್ ಟಕ್ಸ್ ತೊಗೊತೇವಲ್ಲ, ಮುಂದಿನ ಭಾಗದ ಬ್ರೆಸ್ಟ್ ಲೆಂತ್ ಆದರೂ ಅಂತಂದು ಅನ್ಬೋದು, ನೀವು ಮಿಡಿಲ್ ಟಕ್ಸ್ ಆದರೂ ಅನ್ಬೋದು, ಫ್ರಂಟ್ ಭಾಗದ್ದು ದೊಡ್ಡ ಟಕ್ಸ್ ಆದರೂ ಅನ್ಬೋದು. ನೀವು ಯಾವುದಾದ್ರೂ ಅಂದರೆ ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅದು ಆ ಥರ ಕರೀರಿ. ಅದು ಟೋಟಲ್ ಆಗಿ 34 ಇಂಚ್ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ ಮೇಲೆ ಶೋಲ್ಡರ್ನು ಸೇರಿಕೊಂಡು ಕೆಳಗಡೆವರೆಗೂ 10.5 ಇಂಚಿಗೆ 1 ಮಾರ್ಕು. ಇದು ಇಲ್ಲಿಂದ ಮತ್ತೆ ನಮಗೆ 2.5 ಇಂಚು ಮತ್ತು ಒಂದು ಅರ್ಧ ಇಂಚಿಗೆ 1 ಮಾರ್ಕು. ಇದು ಇವಾಗ ಬ್ಯಾಕ್ ಸೈಡಿಂದು ಇದು ಇದೆ ಅಲ್ವಾ ಮಾರ್ಕಿಂಗ್, ಅದಕ್ಕಿಂತ ಕೆಳಗಡೆ ಬಂತು ನೋಡ್ರಿ ಮಾರ್ಕ್. ಈ ಥರ ಮಾರ್ಕ್ ಬಂದರೆ ನೀವು ಕೆಳಗಡೆ ಬಂತಲ್ಲ ಹೆಂಗಾಗುತ್ತೆ ಅಂತ ಏನು ಟೆನ್ಷನ್ ತೊಗೋಬೇಡ್ರಿ. ಇದು ನಾವು ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಇದು ಅಡ್ಜಸ್ಟ್ ಆಗುತ್ತೆ, ನಮಗೆ ಸರಿ ಹೋಗುತ್ತೆ. ಇವಾಗ ಇದ್ರ ಮಧ್ಯದಲ್ಲಿ ಒಂದು ಮಾರ್ಕ್, ಅಂದರೆ ಈ ಶೋಲ್ಡರ್ ಮಧ್ಯದಲ್ಲಿ ಈ ಲೈನ್ ಹಾಕ್ಬೇಕು, ಈ ಥರ ಲೈನ್ ಹಾಕಬೇಕು. ಲೈನ್ ಹಾಕಿ ಈ ಕಡೆ 1 ಇಂಚು, 1 ಇಂಚು ಅಥವಾ 1.25 ಇಂಚು, ಈ ಕಡೆ 1 ಇಂಚು ಅಥವಾ 1.25 ಇಂಚು, ಎಷ್ಟು 1 ಇಂಚಾದರೂ ತೊಗೋಬೋದು, 1.25 ಇಂಚಾದರೂ ತೊಗೋಬೋದು. ಇದಕ್ಕೆ ಈ ಥರ ಮಾರ್ಕ್ ಮಾಡ್ಕೋಬೇಕು ಮುಂದಿನ ಭಾಗದ್ದು ಟಕ್ಸ್. ಇವಾಗ ಈ ಮಿಡಿಲ್ ಟಕ್ಸ್ ಇದೆಯಲ್ಲ, ಈ ಮಿಡಿಲ್ ಟಕ್ಸಿಂದ ನಾವು ಇನ್ನು 3 ಟಕ್ಸಿಂದು ಮಾರ್ಜಿನ್ ತೊಗೋಬೇಕು. ಈ ಮಿಡಿಲ್ ಟಕ್ಸಿಂದ ಇಟ್ಕೊಂಡು ಇಲ್ಲಿ ಇದು ಇರುತ್ತಲ್ಲ, ಆರ್ಮೋಲ್ ಡೌನಿಂಗ್ ಬರುತ್ತಲ್ಲ, ಈ ರೌಂಡಿಂಗು, ಈ ಕಡೆ ಟಕ್ಸಿಗೆ ಇಲ್ಲಿ 1-2 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು.
ಈ ಕಡೆ ಸೈಡು 2 ಇಂಚಿಗೆ ಮಾರ್ಕ್. ಮತ್ತು ಈ ಕಡೆ ಸೈಡ್ ಬಂದು ಈ ನೆಕ್ ಇರುತ್ತಲ್ಲ, ಈ ನೆಕ್ ಶೇಪು ಮತ್ತು ಈ ಲೈನ್ ಇದೆ ಅಲ್ವಾ, ಈ ಟಕ್ಸಿನ ಮಧ್ಯ, ಈ ಮಧ್ಯದಲ್ಲಿ ಇದನ್ನು ನಾವು ಮಾರ್ಕ್ ಮಾಡ್ಕೋಬೋದು ಈ ಥರ. ಈ ಥರ 4 ಟಕ್ಸಿಂದು ಮಾರ್ಕ್ಸ್. ಈ ಮಿಡಿಲ್ ಟಕ್ಸಿಂದು ಇಲ್ಲಿಗೆ ಬಂತು 10.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ವಿ. ಅಲ್ಲಿಂದ ಮತ್ತೆ 2.5 ಇಂಚು ಮತ್ತು ಅರ್ಧ ಇಂಚು, ಒಟ್ಟು ಟೋಟಲ್ ಆಗಿ 3 ಇಂಚು. ಇಲ್ಲಿ ನಮಗೆ ಏನಾಯ್ತಂದರೆ ಬ್ಯಾಕ್ ಲೆಂತ್ದು ಮಾರ್ಕ್ ಮಾಡಿರ್ತೇವಲ್ಲ, ಅದಕ್ಕಿಂತ ಅರ್ಧ ಇಂಚು ಕೆಳಗಡೆನೆ ಬಂತಿದೆ. ಇವಾಗ ಈ ಥರ ಬಂದರೂ ಕೂಡ ಪರವಾಗಿಲ್ಲ, ನಡೆಯುತ್ತೆ ನಮಗೆ. ಯಾಕಂದರೆ ನಾವು ಇಲ್ಲಿ ಹೊಲಿತೇವಲ್ಲ, ಈ ಹೊಲಿಯೋ ಟೈಮ್ನಲ್ಲಿ ಅದು ನಮಗೆ ಅಡ್ಜಸ್ಟ್ ಆಗುತ್ತೆ. ಇದನ್ನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಇದು ಕರೆಕ್ಟಾಗಿ ಇಷ್ಟೇ ಹಾಕಬೇಕು. ಇದಾದಮೇಲೆ ಇಲ್ಲಿಂದ ಈ ಕಡೆ 2 ಇಂಚು, ಈ ಕಡೆ 2 ಇಂಚು, ಅಂದರೆ ಆರ್ಮೋಲ್ ರೌಂಡಿಂಗ್ ಸೈಡು 2 ಇಂಚು, ಸೈಡ್ ಫಿಟ್ಟಿಂಗ್ ಸೈಡು 2 ಇಂಚು. ಈ ಟಕ್ಸ್ ಈ ಪಾಯಿಂಟಿಂದ ಸೇರಿಕೊಂಡು ಈ ಕಡೆ ಬಂದು ಈ ಎರಡರ ಮಧ್ಯೆ ಈ ಟಕ್ಸು, ಈ ಮೇಲ್ಗಡೆ ನೆಕ್ ಬಿಡ್ತು, ಈ ಎರಡರ ಮಧ್ಯೆ ಇಲ್ಲಿ ನಾವು ಮಾರ್ಕ್ ಮಾಡ್ಕೋಬೋದು. ಎಕ್ಸಾಕ್ಟಾಗಿ ಈ ಮಾರ್ಕ್ ಇರುತ್ತಲ್ಲ, ಈ ಮಾರ್ಕ್ ಮಧ್ಯದಲ್ಲಿ ಇದು ಟಕ್ಸಿಂದ ಆಯಿತು. ಇನ್ನು ಕ್ರಾಸ್ ಬೆಲ್ಟ್, ಕ್ರಾಸ್ ಬೆಲ್ಟ್ ಬಂದು ಅದೇ ಸೇಮ್ ಇರುತ್ತೆ. ಮತ್ತು ಈ ಕಡೆ 2 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು ಫಸ್ಟು. ಈ ಲೈನ್ ಕೆಳಗಡೆ ಲೈನ್ ಬಂದಿರುತ್ತಲ್ಲ, ಕೆಳಗಡೆ ಲೈನಿಂದ ಹಿಡ್ಕೊಂಡು ಈ ಕಡೆ 2 ಇಂಚಿಗೆ 1 ಮಾರ್ಕು, ಈ ಕಡೆ ಸೈಡು 1.5 ಇಂಚಿಗೆ 1 ಮಾರ್ಕು. ಇವಾಗ ಇದನ್ನು ಆಲ್ರೆಡಿ ನಿನ್ನೆ ಹಿಂದಿನ ಕ್ಲಾಸ್ನಲ್ಲಿ ಹೇಳಿದೆಲ್ಲ, ಈ ಥರ ಇದನ್ನು ಜಾಯಿಂಟ್ ಮಾಡೋದು. ಈ ಥರ ಜಾಯಿಂಟ್ ಮಾಡೋದು. ಜಾಯಿಂಟ್ ಮಾಡಿ ಇದನ್ನು ಕಟ್ ಮಾಡಿ ತೆಗಿಬೇಕು. ಇವಾಗ ಇಲ್ಲಿ ಅರ್ಧ ಇಂಚಿಂದ ನಾನು ಕಾಲು ಇಂಚಿಗೆ ಬಿಡ್ತಿದ್ವಲ್ಲ ಟಕ್ಸ್ ಉಕ್ಸ್ ಪಟ್ಟಿ ಹಚ್ಚಕ್ಕೆ, ಅದನ್ನು ಮಾರ್ಕ್ ಮಾಡ್ಕೊಂಡಿಲ್ಲ ನೋಡ್ರಿ. ಇವಾಗ ನಾನು ಏನು ಮಾಡ್ತಿದ್ದೆ ಅಂದರೆ ಕಾಲು ಇಂಚು ಹೊರಗಡೆ ಕಟ್ ಮಾಡ್ತಾಯಿದ್ದೀನಿ. ಅಂದರೆ ಈ ಕಾಲು ಇಂಚು ನಮಗೆ ಟಕ್ಸ್ ಹಿಡಿಯೋಕೆ, ಸಾರಿ ಉಕ್ಸಿನ ಮನೆ ಹಚ್ಚಕ್ಕೆ ಸರಿ ಹೋಗ್ತೈತಿ. ಇದಾಯಿತು. ಇವಾಗ ಈ ಮುಂದಿನ ಭಾಗದ್ದು ಶೇಪ್ ನೀವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ರಿ, ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಲ್ಲ. ಇಲ್ಲ ಅಂದರೆ ನಿಮಗೆ ಬರುತ್ತಂದರೆ ಹಾಗೆ ಇದರಲ್ಲಿನೇ ಒಂದು ಸ್ವಲ್ಪ ಶೇಪ್ ತಗೋಬೋದು. ಇಲ್ಲ ಅಂದರೆ ಒಂದು ಇಲ್ಲಿ ಈ ಭಾಗದಲ್ಲಿ ಮಾತ್ರ ಒಂದು ಅರ್ಧ ಇಂಚಿನಷ್ಟು ಮಾರ್ಕ್ ಮಾಡಿಕೊಂಡು ಇದನ್ನೇ ಕಟ್ ಮಾಡಿ ತಗೋಬೋದು. ಇದು ಫ್ರಂಟ್ ಭಾಗದ್ದು. ಇದನ್ನ ಇವಾಗ ಈ ಟಕ್ಸಿಂದ ಇದೆಲ್ಲ ಇದೆಲ್ಲವಕ್ಕೂ ನಾಚ್ ಹಾಕೋಬೇಕು.
ಇದು ಮುಂದಿನ ಭಾಗದ್ದು ಆಯ್ತು. ಇವಾಗ ಈಗ ಇದೆಲ್ಲ ಆಯಿತು. ಇದನ್ನು ಕ್ರಾಸ್ ಬೆಲ್ಟ್ ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನು ಇವಾಗ ನೋಡೋಣ. ಕ್ರಾಸ್ ಬೆಲ್ಟ್ ಕಟ್ ಮಾಡೋಕೆ ಒಂದು ಸ್ವಲ್ಪ ಸ್ಟ್ರೇಟ್ ಇರೋ ಬಟ್ಟೆ ತೊಗೊಳ್ರಿ. ಉಳಿದಿರುತ್ತಲ್ಲ ಬ್ಲೌಸ್ ಪೀಸ್ನಲ್ಲಿ ಕಟ್ ಮಾಡಿ ಅದರಲ್ಲಿ ತೊಗೋಬೇಕು. ಇವಾಗ ಈ ಮೆಸರ್ಮೆಂಟಿಗೆ ಕೂಡ ಅಷ್ಟೇ, ನಮಗೆ ಒಂದು ಸೈಡು ನಮಗೆ 3 ಇಂಚ್ ಬರುತ್ತೆ, ಇನ್ನು ಒಂದು ಸೈಡು 2.5 ಇಂಚ್ ಬರುತ್ತೆ. ಅದಕ್ಕಂದರೆ ನಾವು ಏನು ಮಾಡಬೇಕು, ನಾನು ಆಲ್ರೆಡಿ ಹಿಂದಿನ ಕ್ಲಾಸ್ನಲ್ಲಿ ಹೇಳಿದ್ದೀನಲ್ಲ, ಒಂದು ಸೈಡು 3 ಇಂಚ್ ನಮಗೆ ಬರಬೇಕಂದ್ರೆ, ಅಂದರೆ ಉಕ್ಸಿ ಪಟ್ಟಿ ಸೈಡು 3 ಇಂಚ್ ಬರಬೇಕಂದ್ರೆ ಇಲ್ಲಿ 4 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಟೋಟಲ್ ಸುತ್ತಳತಿ ಮಾರ್ಕ್ ಮಾಡ್ಕೋಬೇಕು. ಎಷ್ಟು? 7.5 ಇಂಚ್ ಬಂದಿತ್ತು ಅಂದರೆ 30 ಇಂಚು ಸುತ್ತಳತೆ ಇತ್ತು, ಒಂದು ಭಾಗ ಮಾಡಿದರೆ 7.5 ಇಂಚ್ ಬಂದಿತ್ತು. ಇವಾಗ ಇಲ್ಲಿಂದ 1-2 ಇಂಚು 2.5 ಇಂಚಷ್ಟು ಎಕ್ಸ್ಟ್ರಾ ಮಾರ್ಜಿನ್. ಈ ಕಡೆ ಇವಾಗ 3-4 ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಈ ಕಡೆ ಬಂದು 3.5 ಇಂಚಿಗೆ ಮಾರ್ಕ್. ಎಲ್ಲಿ? ಸೈಡ್ ಫಿಟ್ಟಿಂಗ್ ಸೈಡ್. ಅದು ಇಲ್ಲಿ ಸುತ್ತಳತಿದು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, 7.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿವಿ ಇಲ್ಲಿ. ಈ 7.5 ಇಂಚಿಂದ ಮೇಲ್ಗಡೆ 3.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇದು ಟೋಟಲ್ ಆಗಿ ಇಷ್ಟು ನಮಗೆ ಇವಾಗ ಕ್ರಾಸ್ ಬೆಲ್ಟ್ ಕರೆಕ್ಟಾಗಿ ಇಷ್ಟು ಬಂತು, ನಾವು ಹೊಲ್ದ ಮೇಲೆ ಇಷ್ಟೇ ಬರುತ್ತೆ. ಈ ಕಡೆಯಲ್ಲಿ ಸೈಡ್ ಬಂದು ಇದು ಎಕ್ಸ್ಟ್ರಾ ಮಾರ್ಜಿನ್, ಇದು ಬಂದು ಇಲ್ಲಿ 3.5 ಇಂಚಿಗೆ ಮಾರ್ಕು, ಈ ಕಡೆ ಸೈಡ್ ಬಂದು ಇಲ್ಲಿ 4 ಇಂಚಿಗೆ ಮಾರ್ಕು. ಇಷ್ಟು ಮಾರ್ಕ್ಸ್ ಆದಮೇಲೆ ಇದನ್ನು ಶೇಪ್ ಮಾಡ್ಕೋಬೇಕು. ಕ್ರಾಸ್ ಬೆಲ್ಟು ಶೇಪ್ ನಿಮಗೆ ಯಾವ ಥರ ಹಾಕಿದರೆ ಶೇಪ್ ಕರೆಕ್ಟಾಗಿ ಬರುತ್ತೆ ಆ ಥರ ಹಾಕ್ಕೊಂಡು ಶೇಪ್ ಕರೆಕ್ಟಾಗಿ ಮಾಡಿಕೊಡ್ರಿ. ಇಲ್ಲಿಂದ ಒಂಚೂರು ಸ್ಟ್ರೇಟ್ ಬಂದು ಈ ಕಡೆಯಿಂದ ಒಂಚೂರು ಡೌನ್ ಬಂದು ಈ ಕಡೆ ಹೈಟ್ ಬರಬೇಕು. ಇದು ಕ್ರಾಸ್ ಬೆಲ್ಟಿಂದು. ಇವಾಗ ಈ ಮೆಸರ್ಮೆಂಟಿಂಗ್ ಕೂಡ ನಾನು ಹಿಂದಿನ ಕ್ಲಾಸ್ನಲ್ಲಿ ನಿಮಗೆ ಹೇಳಿರಬೇಕು. ಇದು 36, 40, ಆಲ್ಮೋಸ್ಟು 38 ಆ ಥರ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ವರೆಗೂ ಇದೇ 3 ಇಂಚು ಮತ್ತು 2.5 ಇಂಚೇ ಬರುತ್ತೆ. ಆಮೇಲೆ 40, 42 ಬರುತ್ತಲ್ಲ, ಅವಾಗ ಒಂದು ಸ್ವಲ್ಪ ಚೇಂಜ್ ಆಗ್ತಾ ಹೋಗ್ತೈತಿ. ಇವಾಗ ಇದೇ ಸೇಮು, ಇದೇ ಈ ಕಡೆ 3 ಇಂಚ್ ಬರಬೇಕು, ಈ ಕಡೆ 2.5 ಇಂಚು ಕ್ರಾಸ್ ಬೆಲ್ಟ್ ಬರಬೇಕು ನಮಗೆ. ಸೈಡ್ ಫಿಟ್ಟಿಂಗ್ ಸೈಡು 2.5 ಇಂಚ್ ಬರಬೇಕು. ಇದಕ್ಕೆ ಇವಾಗ 3 ಇಂಚ್ ಕಡೆ 3.5 ಇಂಚ್ ಬಂದೈತಲ್ಲ, ಅಲ್ಲಿ ನಾಚ್ ಹಾಕೋಬೇಕು.
ಇದಾಯಿತು. ಇವಾಗ ಇವತ್ತಿನ ಕ್ಲಾಸ್ನಲ್ಲಿ ನಾನು ನಿಮಗೆ ಹಿಂದಿನ ಕ್ಲಾಸ್ನಲ್ಲಿ ಎಲ್ಬೋ ಸ್ಲೀವ್ಸ್ ಹೇಳಿದ್ನಲ್ಲ, ಇವತ್ತು ಈ ಕ್ಲಾಸ್ನಲ್ಲಿ ನಾನು 3/4 ಸ್ಲೀವ್ಸ್ ಕಟ್ಟಿಂಗ್ ಅಂತ ಹೇಳ್ತಾ ಇದ್ದೀನಿ.